ವೀಕ್ಷಕರೇ, ಮಿಥುನ ರಾಶಿಯವರ ಬಗ್ಗೆ ಬಹಳ ಅದ್ಭುತವಾಗಿರತಕ್ಕಂಥ ವಿಡಿಯೋ. ನಿಮ್ಮ ಬಗ್ಗೆನೇ ನಿಮಗೆ ತಿಳಿದೇ ಇರತಕ್ಕಂತಹ ಬಹಳ ಮುಖ್ಯವಾಗಿರ್ತಕ್ಕಂಥ ಪಾಯಿಂಟ್ಗಳು. ಯಾಕಂತಂದ್ರೆ ಬಹಳಷ್ಟು ವಿಶೇಷವಾಗಿರ್ತಕ್ಕಂತಹ ವೈವಿಧ್ಯಮಯವಾಗಿರ್ತಕ್ಕಂಥ ವ್ಯಕ್ತಿತ್ವ ನಿಮ್ದು. ನಿಮ್ಮ ಸ್ಟ್ರೆಂತ್ ಏನು, ನಿಮ್ಮ ವೀಕ್ನೆಸ್ ಏನು ಅನ್ನುವಂಥದ್ದು ಕೂಡ ನಿಮಗೆ ಗೊತ್ತಾಗಬೇಕಾಗಿದೆ ಇವತ್ತು. ಹಾಗಾಗಿ ಬಹಳ ಅದ್ಭುತವಾಗಿ ಈಗ ನಿಮ್ಮ ಬಗ್ಗೆನೇ ನಿಮಗೆ ಗೊತ್ತಿಲ್ಲ ಅಂತಂದ್ರೆ ಇನ್ನು ಬೇರೆಯವರು ನಿಮ್ಮನ್ನು ಏನಂತ ಅರ್ಥ ಮಾಡ್ಕೋತಾರೆ? ಇದು ಬಹಳ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ವಿಡಿಯೋ ಆಗಿರುತ್ತೆ. ವಿಡಿಯೋ ಕೊನೆ ತನಕ ನೋಡಿ ವೀಕ್ಷಕರೇ. ಬಹಳ ವಿಶೇಷವಾಗಿ ಮಿಥುನ ರಾಶಿಯವರು ಅಂದ ತಕ್ಷಣ ಯಾವತ್ತಿಗೂ ಚುರುಕುತನ, ಜೊತೆಗೆ ಮಾತುಗಳಿಂದ ಮೋಡಿ ಮಾಡ್ತಕ್ಕಂಥವ್ರು, ಮತ್ತೆ ಇವರ ಜೀವನದಲ್ಲಿ ಬಹಳ ಜ್ಞಾನವುಳ್ಳವರು, ಬಹಳಷ್ಟು ಸ್ನೇಹಪರವಾಗಿರ್ತಕ್ಕಂಥ ವ್ಯಕ್ತಿತ್ವ, ಮತ್ತೆ ಜೀವನದುದ್ದಕ್ಕೂ ಬಹಳ ಸವಾಲುಗಳನ್ನ ಎದುರಿಸಿರುವಂತವರು ಅನ್ನುವಂಥದ್ದು ಮೇಲ್ನೋಟಕ್ಕೆ ಗೊತ್ತಾಗುತ್ತೆ. ಇದನ್ನ ಆಳವಾಗಿ ಇಳಿದು ಇದ್ರ ಬಗ್ಗೆ ನಾವು ಒಂದಿಷ್ಟು ವಿಶ್ಲೇಷಣೆ ಮಾಡಿದಾಗ ನೋಡಿ, ಮಿಥುನ ರಾಶಿಯ ಅಧಿಪತಿ ಯಾರು? ಬುಧ. ಬುಧ ಅಧಿಪತಿ ಆಗಿರತಕ್ಕಂಥದ್ದು. ಬುಧ ಅಂದ್ರೆ ಬುದ್ಧಿ, ಮಾತಿನ ಚಾತುರ್ಯ, ವ್ಯಾಪಾರ ಜ್ಞಾನ, ಹಾಸ್ಯ ಪ್ರಜ್ಞೆ ಮತ್ತು ತಾರ್ಕಿಕವಾಗಿರ್ತಕ್ಕಂತಹ ಒಂದು ವಿಶೇಷವಾಗಿರ್ತಕ್ಕಂಥ ಒಂದು ಶೈಲಿ ನಿಮ್ಮಲ್ಲಿ ಇರ್ತಕ್ಕಂಥದ್ದು. ಆದ್ರಿಂದ ಏನಾಗುತ್ತೆ, ಮಿಥುನ ರಾಶಿಯವರು ಜೀವನ ಪರ್ಯಂತರ ಚುರುಕು ಬುದ್ಧಿಯಿಂದ, ಕಲಿಕೆಯ ಮಹದಾಸೆಯಿಂದ ಇರ್ತಕ್ಕಂಥದ್ದು ಅನ್ನುವಂಥದ್ದು ಬಹಳಷ್ಟು ಗೊತ್ತಿರುವಂತ ವಿಚಾರ. ಇನ್ನು.